ವರದಿಗಾರರೇ, ಈಗಾಗಲೇ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಒಕ್ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀಧರ್ ಕಲ್ಬೀರ್ಜಿಯವರು ಏನು ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ದೇಶದ ದಲಿತರಿಗೆ ಮತ್ತು ನಮ್ಮ ಕನ್ನಡಿಗರಿಗೆ ಏನು ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನ ಕೆಲವು ಅಂಕಿ ಅಂಶಗಳ ಸಮೇತ ಮುಂದಿಟ್ಟಿದ್ದಾರೆ.
ಚುಟುಕ ಅನುಮೋದಿಸ್ತೀವಿ. ವಿವೇರಣೆ ಕಾರ್ಯಕ್ರಮ
ಮತ್ತು ಈ ರಾಜ್ಯದಲ್ಲಿ ಸಂವಿಧಾನ ಪರವಾಗಿ ಕೆಲಸ ಮಾಡುವಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕ ಸಿದ್ದರಾಮಯ್ಯ ಅವರನ್ನ ಒಂದು ಮೂಡ ಹಗರಣದ ಹೆಸರಿನಲ್ಲಿ ಅವರನ್ನ ಸಂವಿಧಾನ ಜಾರಿ ಮಾಡ್ತಕ್ಕಂಥ ಮುಖ್ಯಮಂತ್ರಿಯನ್ನು ಇದು ಮಾಡ್ಬೇಕಂತ ಹೇಳ್ತಕ್ಕಂಥ ವಿಚಾರಗಳನ್ನ ಅದಕ್ಕೆ ಸಂಪೂರ್ಣವಾದಂತ ಅಂಕಿಅಂಶಗಳು, ಅವ್ರು ಮಾಡಿರ್ತಕ್ಕಂಥ ಕಾಯ್ದೆಗಳು ಮತ್ತು ಇನ್ನು ಮುಂದೆ ಮಾಡಬೇಕಾಗಿರ್ತಕ್ಕಂಥ ಕಾಯ್ದೆಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ನಮ್ಮ ಅಧ್ಯಕ್ಷ ಹೇಳಿದ್ರೆ ಅವರ ಒಂದು ಏನು ಹೇಳಿರ್ತಕ್ಕಂಥ ಇದಕ್ಕೆ ನಾವು ಸಂಪೂರ್ಣವಾದಂಥ ಸಮ್ಮತಿ ಇದೆ. ನಾವು ಇದು ಏನು ಮುಖ್ಯಮಂತ್ರಿಗಳಿಗೆ ಪಿತೂರಿ ಏನಾದರೂ ಮಾಡಿದ್ರೆ, ಮುಖ್ಯಮಂತ್ರಿಗಳನ್ನ ಕೆಳಗೆ ಇಳಿಸೋದಕ್ಕೆ ಏನಾದರೂ ಪಿತೂರಿ ಏನಾದ್ರು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಒಕ್ಕೂಟದಿಂದ ಹಂತ ಹಂತವಾಗಿ ಹೋರಾಟಗಳನ್ನ ರೂಪಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಾವು ಹೋರಾಟ ಹೋರಾಟ. ಮೂವತ್ತೊಂದು ಜಿಲ್ಲೆಗಳಲ್ಲಿ.